ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆಕ್ಸಿಡೆಂಟ್ ಆಗಿದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ ಮತ್ತೆ ನಾನು ಬೆಳಗಾವಿಗೆ ಬಂದಿರಲಿಲ್ಲ ಈಗ ಬಂದಂಥ ಸಂದರ್ಭದಲ್ಲಿ ಅವರ ಆರೋಗ್ಯ ವಿಚಾರಿಸೋದಕ್ಕೆ ಬಂದಿದ್ದೆ ಇನ್ನೂ ಸ್ವಲ್ಪ ದಿನ ರೆಸ್ಟಲ್ಲಿ ಇರಬೇಕಾಗುತ್ತೆ ಅವರು ಮತ್ತೇನಾದ್ರೂ ಇದು ಅತೀವ ಏನೋ ಇಲ್ಲ ಆರೋಗ್ಯ ವಿಚಾರಿಸಕ್ಕೆ ಅಷ್ಟೇ ಬಂದಿತ್ತು ಭೇಟಿ ಆಸ್ಪತ್ರೆಗೆ ಭೇಟಿ ನೀಡಿದ್ದೆ ಕಂಡಕ್ಟರು ಇನ್ನೊಂದು ಎರಡು ದಿವಸದಲ್ಲಿ ಡಿಸ್ಚಾರ್ಜ್ ಮಾಡ್ತಾರೆ ಆಮೇಲೆ ನನಗೆ ಇಲ್ಲಿ ಬಂದ್ಮೇಲೆ ಸಿಕ್ಕಿದಂತ ಮಾಹಿತಿ ಆಮೇಲೆ ಒಟ್ಟು ಹದ್ಮೂರ ಹದಿನಾಲ್ಕು ಜನ ಗಲಾಟೆ ಮಾಡಿದ್ದು ಇದುವರೆಗೂ ಕೂಡ ನಾಲ್ಕೈದು ಜನರ ಮೇಲೆ ಆಕ್ಷನ್ ತಗೊಂಡು ಐದು ಜನಕ್ಕೆ ಕಳಿಸಿದ್ದಾರೆ ಅಷ್ಟೇ ಉಳಿದಿರ್ತಕ್ಕಂಥವ್ರನ್ನ ಅರೆಸ್ಟ್ ಮಾಡಬೇಕು ಅಲ್ವಾ ತಪ್ಪು ಮಾಡಿದವರಿಗೆ ನಾವು ಶಿಕ್ಷೆ ಕೊಡದೇ ಇದ್ರೆ ಈ ತರದ್ದು ಪದೇ ಪದೇ ರಿಪೀಟ್ ಆಗುತ್ತೆ ಟಿಕೆಟ್ ವಿಚಾರದಲ್ಲಿ ಗಂಡ ಹುಡುಗ ಜೀರೋ ಟಿಕೆಟ್ ಇಟ್ಕೊಂಡಿದ್ದ ಹೆಣ್ಮಕ್ಳು ಟಿಕೆಟ್ ಅದನ್ನ ಕಂಡಕ್ಟರ್ ಕೇಳಿದ್ದೆ ತಪ್ಪಾ ಅದಕ್ಕೆ ಹಲ್ಲೆ ಮಾಡಿದ್ದಾರೆ ಬೇರೆ ಕಡೆಯವರನ್ನೆಲ್ಲ ಕರೆಸ್ಕೊಂಡು ಬಸ್ ಮೂವ್ ಆಗ್ತಾ ಇರುತ್ತಲ್ಲ ಬೇರೆ ಕಡೆಯವನ್ನೆಲ್ಲ ಕರೆಸ್ಕೊಂಡು ಹಲ್ಲೆ ಮಾಡಿದ್ದಾರೆ ಪಾಪ ಡ್ರೈವರ್ ನಾನು ನೋಡಿದೆ ನೀನು ರಿಟೈರ್ಡ್ ಆಗುವಂತ ಇದರಲ್ಲಿದ್ದಾರೆ ಕಂಡಕ್ಟರ್ ಆಮೇಲೆ ಡ್ರೈವರ್ ಮೇಲೂ ಒಬ್ಬರು ಡೇಟ್ ಹಾಕಿದ್ರು ಕಂಡಕ್ಟರ್ಗೆ ಸ್ವಲ್ಪ ಹೆಚ್ಚಿನ ಒಳಗ ಆಚೆ ಕಾಣಿಸೋದಿಕ್ಕೆ ಯಾವುದೂ ಇಲ್ಲ ಆದ್ರೆ ಹೊಡೆದಿರ್ತಾರಲ್ಲ ಡಾಕ್ಟರ್ಸ್ ಹೇಳಿದ್ರು ನಾವೆಲ್ಲ ಪೋಕ್ಸೋ ಕೇಸು ಆ ಬಸ್ ಅಲ್ಲಿ ತೊಂಬತ್ತು ಜನ ಇದ್ರು ಎಷ್ಟು ತೊಂಬತ್ತು ಜನ ಇದ್ರು ಬಸ್ ಅಲ್ಲಿ ಪ್ರಯಾಣಿಕರು ಹೋಗ್ಸೋ ಕೇಸ್ ಕೊಟ್ಟಿರ್ತಕ್ಕಂಥದ್ದು ಉದ್ದೇಶ ಪೂರ್ವಕವಾಗಿ ಕೊಟ್ಟಿದ್ದಾರೆ ಅಂತ ಎಲ್ಲರೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ ಆಮೇಲೆ ಆ ಮಹದೇವ್ ಕಂಡಕ್ಟರ್ ಜೊತೆ ನಮ್ಮ ಎಲ್ಲ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಮುಖಂಡರು ನಮ್ಮ ಜನತೆ ನೀವು ಮಾಧ್ಯಮದವರು ನೀವು ಕೂಡ ಎಲ್ಲರೂ ಕೂಡ ಕಂಡಕ್ಟರ್ ಪರನೇ ಇದ್ದೀರ ರಾಜ್ಯದ ಜನತೆ ಕೂಡ ಕಂಡಕ್ಟರ್ ಪರನೆ ಇದರ ಪೊಲೀಸ್ ಇಲಾಖೆ ಕೆಲವು ಕಡೆ ಕೆಲವು ಸಂದರ್ಭದಲ್ಲಿ ಸ್ವಲ್ಪ ಆಕ್ಷನ್ ಪ್ರಾರಂಭದಲ್ಲೇ ಇನ್ನೂ ಯಾರ್ಯಾರು ಗಲಾಟೆ ಮಾಡಿದ್ರು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ ಈಗಲಾದ್ರು ಕೂಡ ಅರೆಸ್ಟ್ ಮಾಡಲಿ ಅಂತ ಹೇಳ್ತೀನಿ ನಮ್ಮ ಎಂಡಿ ಅವರು ಕೂಡ ಹೋಗಿ ಪರ್ಸನಲ್ ಆಗಿ ಇವ್ರಿಗೆ ಮೀಟ್ ಮಾಡಿದ್ದಾರೆ ಕಮಿಷರ್ಗೆ ಆಮೇಲೆ ನಮ್ಮ ಮಂತ್ರಿಗಳು ಕೂಡ ಮಾತಾಡಿದ್ದಾರೆ ಲಕ್ಷ್ಮೀ